ನಮಸ್ಕಾರ ಎಲ್ಲರಿಗೂ, welcome back to Guruji Tech Vlogs. ಇವತ್ತಿನ ವಿಡಿಯೋದೊಳಗೆ ಬೇಸಿಕ್ ಕಂಪ್ಯೂಟರ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬೇಸಿಕ್ ಕಂಪ್ಯೂಟರ್ ಅಂತಂದರೆ what is a computer, computer ಎಂದರೇನು ಅಂತ ನಮ್ಗೆ ಗೊತ್ತಿರಬೇಕಾಗ್ತದೆ. ಸೊ ಅದಕ್ಕಿಂತ ಮೊದಲನೇದಾಗಿ ಬೇಸಿಕಲಿ ನಮಗೆ ಯಾವ್ಯಾವ ಪಾರ್ಟ್ಸ್ಗಳನ್ನು ಏನೇನಂತ ಕರಿತೀವಿ ಅಂತ ಗೊತ್ತಿರಬೇಕು. ಕಂಪ್ಯೂಟರ್ನ ಭಾಗಗಳನ್ನು ನೋಡೋಣ. ಸೊ ಯಾರ್ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದರೆ, ಸೊ ದಯವಿಟ್ಟು ನಾ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸೊ ನೋಡಿರಿ, ಕಂಪ್ಯೂಟರ್ನ ಭಾಗಗಳು. ಸೊ ಕಂಪ್ಯೂಟರ್ ಈ ಥರ ಇರುತ್ತೆ ಕಂಪ್ಯೂಟರ್. ಅದಾದಮೇಲೆ ಪ್ರಥಮವಾಗಿ ಬರೋದು ಮಾನಿಟರ್. ನೋಡಿರಿ, ಮಾನಿಟರ್ನ ಸ್ಕ್ರೀನ್ ಇದು. ಅದು ಏನು ಪ್ರಕ್ರಿಯೆಗಳ ಮಾಹಿತಿಯನ್ನು ನಿಮಗೆ ಪಠ್ಯ ಅಥವಾ ಚಿತ್ರರೂಪದಲ್ಲಿ ತೋರಿಸುವಂಥ ಒಂದು ಸಾಧನ. ಅದಾದಮೇಲೆ ಬರೋದು ಕೀಬೋರ್ಡ್. ನೋಡಿರಿ, ಈ ಬಟನ್ಗಳನ್ನು ಹೊಂದಿರತಕ್ಕಂಥ ಕೀಬೋರ್ಡು. ಅದಾದಮೇಲೆ ಮೌಸ್. ಸೊ ಒಂದು ಮೌಸಲ್ಲಿ ರೈಟ್ ಕ್ಲಿಕ್ ಅಂತ ಒಂದು ಬಟನ್ ಇರುತ್ತೆ, ಆಮೇಲೆ ಲೆಫ್ಟ್ ಕ್ಲಿಕ್ ಅಂತ ಒಂದಿರುತ್ತೆ, ಅದಾದಮೇಲೆ ಸ್ಕ್ರೋಲ್ ಬಾರ್ ಅಂತ ಇರುತ್ತೆ ನೋಡಿ. ಅದಾದಮೇಲೆ ಇದು ಮೌಸ್ ಕರ್ಸರ್ ಅಂತ ಕರಿತೀವಿ. ಆಮೇಲೆ CPU, ಇದು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಕರಿತೀವಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು.